ಜಾನಪದ ಗೀತೆ, ರಂಗ ಸಂಗೀತ, ಶಾಸ್ತ್ರೀಯ ಸಂಗೀತ, ಅದು ಹಿಂದೂಸ್ತಾನಿ ಇರಲಿ ಕರ್ನಾಟಕ ಸಂಗೀತ ಇರಲಿ, ಕನ್ನಡದ ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳೋ ಮಾರ್ಗದಲ್ಲಿ ಏನಾದರೂ ಕೊರತೆಗಳಿದೆಯಾ? ಆವತ್ತು ಯಾವುದಾದ್ರೂ ಕಾರಣದಿಂದ ಆಗ್ಲಿಲ್ವಾ, ಮಾರನೇ ದಿನ ನಾನೇ ಅವರಿಗೆ ಉತ್ತರ ಕೊಡ್ತೇನೆ. ಕನ್ನಡ ಚಲನಚಿತ್ರಗಳ ಬಗ್ಗೆ ನಾನು ಅಂಕಣಕಾರನಾಗಿದ್ದೆ. ದೆಹಲಿಗೂ ಹೋಗಿ ಅಲ್ಲಿ ಹಿಂದಿ ಹೇಗಿದೆ ಏನು ಇತ್ಯಾದಿ ವಿಚಾರಗಳನ್ನು ಕೂಡ ಅಧ್ಯಯನ ಮಾಡಿಕೊಂಡು ಬಂದಿದ್ದೇನೆ. ಅಂದ್ರೆ ಹೀಗೆ ಅಧ್ಯಯನ ಮಾಡ್ತಾ ಮಾಡ್ತಾನೆ ನಾನು ಬೇರೆ ಭಾಷೆಗಳನ್ನು ಕಲ್ತಿದ್ದೇನೆ. ನನ್ನ ಕನ್ನಡ ಅನ್ನುವಂಥದ್ದು ಕೇವಲ ಕನ್ನಡದ ಪರವಾಗಿ ಮಾತ್ರ ಅಲ್ಲ, ಅದು ಎಲ್ಲ ಜನಭಾಷೆಗಳ ಪರ. ನನ್ನ ಮಾತೃಭಾಷೆ ತೆಲುಗು. ಕನ್ನಡ ಅನ್ನುವಂಥದ್ದು ಬೇರೆ ಭಾಷೆಗಳ ವಿರುದ್ಧವಾಗಿ ಜಳಪಿಸುವಂತಹ ಕತ್ತಿಯಲ್ಲ, ಗುರಾಣಿಯಲ್ಲ, ಅಸ್ತ್ರ ಅಲ್ಲ ನನಗೆ. ಬೇರೆ ಭಾಷೆಗಳ ಜೊತೆಗೆ ನಡೆಸುವ ಅನುಸಂಧಾನದ ಹಾದಿಯದು. ಎಲ್ಲರನ್ನ ಒಗ್ಗೂಡಿಸಿಕೊಂಡು ಒಂದು ಮಾಡಿಕೊಂಡು ಹೋಗುವಂಥದ್ದು. ಹಾಗಾಗಿ ಆ ಕನ್ನಡಾಭಿಮಾನದ ಮಾನದಂಡ ಏನು ಅಂತಂದ್ರೆ, ನಮ್ಮ ವ್ಯವಹಾರಗಳಲ್ಲಿ ನಾವು ಕನ್ನಡವನ್ನು ಬಳಸಬೇಕು, ನಾವು ಕನ್ನಡದಲ್ಲಿ ಮಾತನಾಡಬೇಕು, ಕನ್ನಡದವರಂತೆ ನಾವು ಇಲ್ಲಿ ಬದುಕಬೇಕು. ಆದರೆ ನಮ್ಮ ಜೀವನ ಪ್ರೀತಿಯನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ, ಇಲ್ಲಿನವರಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ಆವಾಗ ನಾವು ಹೋರಾಟ ಮಾಡ್ತೇವೆ. ಆ ಹೋರಾಟವೂ ಕೂಡ ಕನ್ನಡವನ್ನ ಅವರಿಗೆ ಕಲಿಸುವಂಥದ್ದು, ಕನ್ನಡದಲ್ಲಿ ಮಾತನಾಡಿ ಅಂತ ಹೇಳುವಂಥದ್ದು, ಕನ್ನಡ ಕಲ್ತ್ಕೊಳ್ಳೋದಕ್ಕೆ ಅವರಿಗೆ ಏನಾದರೂ ಪೂರಕ ಸಾಮಗ್ರಿಗಳು ಬೇಕಾ ಒದಗಿಸ್ಕೊಡೋದು. ಆ ಕಾಲಕ್ಕೆ ಒಂದು ಸರಳವಾದ ಪಠ್ಯ ಇರಲಿಲ್ಲ. ಅಂದ್ರೆ ಕನ್ನಡವನ್ನ ಓದಕ್ಕೆ ಒಂದು ಓದು ಸಾಮಗ್ರಿ, ರೀಡಿಂಗ್ ಮೆಟೀರಿಯಲ್ ಇಲ್ಲ. ನಾನೇ ಒಂದು ಕೃತಿಯನ್ನು ಬರೆದೆ, ನಮ್ಮ ಕನ್ನಡ ನಾಡು ಅಂತ. ಸರಳವಾಗಿ ಬೇರೆ ಭಾಷೆಯವರು ಕನ್ನಡ ಸ್ವಲ್ಪ ಕಲ್ತ ಮೇಲೆ ಓದನ್ನ ಮುಂದುವರಿಸೋದಕ್ಕೆ ನಾನು ಒಂದು ಕೃತಿಯನ್ನು ಕೂಡ ಬರೆದೆ. ಅನೇಕ ವಿಧಾನಗಳನ್ನ ಕನ್ನಡವನ್ನು ಬೆಳೆಸೋದ್ರಲ್ಲಿ ನಾನು ಅನುಸರಿಸಿದ್ದೀನಿ. ಅದರಲ್ಲೂ ಈ ಸಾಮಾಜಿಕ ಮಾಧ್ಯಮಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸ್ತಾ ಇದ್ದೇನೆ. ಮೊದಲು ನಾನು ಜಗಲಿಯಲ್ಲಿ ಇದ್ದೆ. ಜಗಲಿ ಅಂದ್ರೆ ವಾಟ್ಸಪ್. ಆಮೇಲೆ ಅಲ್ಲಿ ಸುಮಾರು 3000 ಟಿಪ್ಪಣಿಗಳನ್ನ ಮತ್ತು ಲೇಖನಗಳನ್ನು ಬರೆದಿದ್ದೇನೆ. ಅಷ್ಟೂ ಕೂಡ ನನ್ನ ಸನಿಹವಾಣಿಯಲ್ಲಿ ಸಂಗ್ರಹ ಆಗಿದೆ, ನನ್ನ ಮೊಬೈಲಲ್ಲಿವೆ. ಅದು ಲೇಖನಗಳೇ ಆಗಿರಬೇಕು ಅಂತಲ್ಲ, ಸಣ್ಣ ಟಿಪ್ಪಣಿ ಆಗಿರಬಹುದು, ಒಂದು ಪ್ರತಿಕ್ರಿಯೆ ಆಗಿರಬಹುದು, ಅಷ್ಟು ಕೂಡ ನಾನು ತಾರಾಂಕಿತಗೊಳಿಸಿ ಸಂಗ್ರಹಿಸಿಕೊಂಡಿದ್ದೇನೆ. ಅಂದ್ರೆ ಸ್ಟಾರ್ಡ್ ಇದರಲ್ಲಿ ಮಾಡಿ ಇಟ್ಕೊಂಡಿದ್ದೇನೆ.
ಸ್ಟಾರ್ಟ್.
ಆಮೇಲೆ ಕಳೆದ 3 ವರ್ಷಗಳಿಂದ ಫೇಸ್ಬುಕ್ ಅಂದ್ರೆ ಮೊಗಸಾಲೆಗೆ ಬಂದಿದ್ದೇನೆ. ಮೊಗಸಾಲೆಯಲ್ಲಿ ನನ್ನ ಬರಹಗಳು ಯಾವುದು ಕೂಡ ಕಾಡು ಹರಟೆಗೆ ನನ್ನ ಜಗಲಿಯನ್ನಾಗಲಿ, ಅಂದ್ರೆ ವಾಟ್ಸಪ್ ಅನ್ನಾಗ್ಲಿ, ಮೊಗಸಾಲೆಯನ್ನಾಗ್ಲಿ, ಅಂದ್ರೆ ಫೇಸ್ಬುಕ್ ಅನ್ನಾಗ್ಲಿ ನಾನು ಬಳಸಿಲ್ಲ. ಅವುಗಳನ್ನ ಕನ್ನಡದ ಪ್ರಸಾರದ ದೃಷ್ಟಿಯಿಂದ ನಾನು ಬಳಸ್ತಾ ಇದ್ದೀನಿ. ಅಲ್ಲಿ ಯಾರಾದ್ರೂ ತಪ್ಪು ಬರೆದ್ರೆ ಮೆಸೆಂಜರ್ನಲ್ಲಿ ಅವರನ್ನ ತಿದ್ದುವ ಕೆಲಸ ಮಾಡ್ತೇನೆ. ನಾನು ಅವ್ರಿಗೆ ನೇರವಾಗಿ ತಿದ್ದಿದ್ರೆ ಅವ್ರಿಗೆ ನೋವಾಗತ್ತೆ, ಹೀಗೆ ಬರೀಬೇಕು, ಹೀಗೆ ಮಾಡಬೇಕು ಅಂತ. ಪ್ರತಿದಿನ ರಾತ್ರಿ 9ರಿಂದ 12 ಗಂಟೆಯವರೆಗೆ ಯಾವಾಗ ನಾನು ಈ ಮೊಬೈಲ್ ಅಂದ್ರೆ ಸನಿಹವಾಣಿಯನ್ನು ತಗೊಂಡು ಆವತ್ತಿಂದ ಪ್ರತಿದಿನ ರಾತ್ರಿ 9ರಿಂದ 12 ಗಂಟೆಯವರೆಗೆ ನಾನು ಎದ್ದಿರ್ತೇನೆ. ಎದ್ದು ಯಾರೇ ಕನ್ನಡದ ಬಗ್ಗೆ ಏನೇ ಪ್ರಶ್ನೆ ಕೇಳಿದ್ರು, ಯಾವುದೇ ಮಾರ್ಗದರ್ಶನವನ್ನ ಬಯಸಿದ್ರು ಕೂಡ ನಾನು ನೀಡ್ತೇನೆ. ಪಠ್ಯಾಧಾರಿತವಾಗಿ ಅಲ್ಲ, ನನ್ನ ಮಗು ಯಾವುದೋ ಅಸೈನ್ಮೆಂಟ್ ಮಾಡಬೇಕು ಅದನ್ನು ಮಾಡಿಸ್ಕೊಟ್ಬಿಡಿ ಆ ಥರ ಅಲ್ಲ. ಕನ್ನಡದ ಆ ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳನ್ನ ಕಂಡುಕೊಳ್ಳೋ ಮಾರ್ಗದಲ್ಲಿ ಏನಾದರೂ ಕೊರತೆಗಳಿದೆಯಾ, ಅಥವಾ ಯಾವುದೋ ಒಂದು ಪದಕ್ಕೆ ಸಮಾನಾಂತರವಾದ ಕರೆಸ್ಪಾಂಡಿಂಗ್ ಅಂದ್ರೆ ಸಂವಾದಿ ಪದ ಏನು, ಈ ಸಮಸ್ಯೆಗೆ ನಾವು ಹೇಗೆ ದಾರಿಯನ್ನ ಕಂಡು ಪರಿಹಾರದ ಮಾರ್ಗವನ್ನು ಕಂಡುಕೊಡ್ಬೇಕು, ಇವೆಲ್ಲವನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಆವತ್ತು ಯಾವುದಾದ್ರೂ ಕಾರಣದಿಂದ ಆಗ್ಲಿಲ್ವಾ, ಮಾರನೇ ದಿನ ನಾನೇ ಅವ್ರಿಗೆ ಉತ್ತರ ಕೊಡ್ತೇನೆ. ಈ ರೀತಿಯ ಆ ಕೆಲಸ ನಾನು ಕಷ್ಟಪಟ್ಟು ಮಾಡ್ತಾ ಇರೋದಲ್ಲ, ಇಷ್ಟಪಟ್ಟು ಮಾಡ್ತಾ ಇರೋದು. ಈಗ ಕೆಲವರು ಬರ್ತಾರೆ, ಸರ್ ನಿಮ್ಮ ಕನ್ನಡದ ಕಥನ ನೀವು ಸಾಗಿ ಬಂದ ದಾರಿ ತುಂಬಾ ರೋಚಕವಾಗಿದೆ, ನಿಮ್ಮ ಕನ್ನಡದ ಯಾನವನ್ನ ಕುರಿತು ನಾವು PhD ಮಾಡಬೇಕು ಅಂತಿದ್ದೀವಿ ಅಂತ, ಇನ್ನೂ ಸ್ವಲ್ಪ ದಿನ ಆಗ್ಲಿ ಮಾಡೋರಂತೆ ಅಂತ ನಾನೇ ಕಳಿಸಿದ್ದೇನೆ. ಯಾಕಂದ್ರೆ PhD ಮಾಡೋರಲ್ಲಿ ಆರಂಭೋತ್ಸಾಹ ಇರುತ್ತೆ, ಅದನ್ನು ಮುಂದುವರಿಸುವ ಛಲ ಹಠ ಬಹಳ ಜನರಲ್ಲಿ ಕಡಿಮೆ ಇರುತ್ತೆ. ಅವರು ಹಾಗೆ ಮುಂದುವರಿಸ್ತಾರೆ ಅಂತಂದ್ರೆ ನನ್ನ ಬದುಕನ್ನ, ಅಂದ್ರೆ ನನ್ನ ಕನ್ನಡದ ಬದುಕನ್ನ, ಸಾರ್ವಜನಿಕ ಬದುಕನ್ನು ಕೂಡ ತೆರೆದು ಇಡಬಹುದು.
ಸರ್, ಕನ್ನಡ ಸಾಹಿತ್ಯ ಆಯ್ತು, ಹಾಗೆ ಲೇಖನಿಗಳಾಯ್ತು, ಅದ್ರ ಜೊತೆಗೆ ಕನ್ನಡ ಚಲನಚಿತ್ರದಲ್ಲೂ ಸಹ ನಿಮ್ಮ ಕೊಡುಗೆ ಅಪಾರವಾಗಿದೆ. ಯಾವ ರೀತಿ ಕನ್ನಡ ಚಲನಚಿತ್ರದ ಜೊತೆಗೆ ನೀವು ಹೇಗೆ ತೊಡಸ್ಕೊಂಡಿದ್ರಿ?
ನನ್ನ ಆಸಕ್ತಿಗಳು ಹಲವು. ಭಾಷೆ ಮೂಲ ಕೇಂದ್ರ ಬಿಂದು, ಅದಕ್ಕೆ ಸಂಬಂಧಿಸಿದಂತೆ ಸಾಹಿತ್ಯ, ಸಂಗೀತ, ಕಲೆ, ವಿಜ್ಞಾನ ಎಲ್ಲವೂ ಕೂಡ ಆ ಪರಿಧಿಯ ಒಳಗಡೆ ಬರುತ್ತೆ. ಪ್ರಧಾನವಾದದ್ದು ಅಂದ್ರೆ ಚಲನಚಿತ್ರ, ಇವೆಲ್ಲವನ್ನ ಒಳಗೊಳ್ಳುತ್ತೆ ಚಲನಚಿತ್ರ. ಹಾಗಾಗಿ ಆ ಕರ್ನಾಟಕದ ಚಲನಚಿತ್ರ ಮಂದಿರಗಳಲ್ಲಿ 12 ವಾರಗಳ ಕಾಲವಾದರೂ ಕನ್ನಡ ಚಿತ್ರಗಳು ಕಡ್ಡಾಯವಾಗಿ ಪ್ರದರ್ಶನ ಆಗಬೇಕು ಅನ್ನುವ ಆ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೆ. ಕನ್ನಡ ಚಿತ್ರಗಳ ಗುಣಮಟ್ಟ ಹೆಚ್ಚಾಗಬೇಕು ಅಂತ ಕೂಡ ನಾನು ಹೋರಾಟ ಮಾಡಿದೆ. ಹೀಗೆ ಮಾಡ್ತಾ ಮಾಡ್ತಾ ಆ ಕನ್ನಡ ಚಲನಚಿತ್ರಗಳ ಬಗ್ಗೆ ನಾನು ಅಂಕಣಕಾರನಾಗಿದ್ದೆ. ಕೆಲವು ಪತ್ರಿಕೆಗಳಿಗೆ ನಾನು ಅಂಕಣಕಾರನಾಗಿದ್ದೆ. ಅದರಲ್ಲಿ ಕೋಲಾರದ ಸಂಚಿಕೆ ಪತ್ರಿಕೆಯಲ್ಲಿ ವಾರ್ಷಿಕ ಸಮೀಕ್ಷೆಗಳನ್ನು ಕೂಡ ನಾನು ಮಾಡ್ತಾ ಇದ್ದೆ. ಆಮೇಲೆ ಫೇಸ್ಬುಕ್ ಅಲ್ಲಿ ಮೊಗಸಾಲೆಯಲ್ಲಿ ಬರೆಯಕ್ಕೆ ಹೋದಾಗ ಚಿತ್ರಗೀತೆಗಳ ಬಗ್ಗೆ ಮತ್ತೆ ಶಾಸ್ತ್ರೀಯ ಸಂಗೀತದ ಬಗ್ಗೆ ಬರೀಲಿಕ್ಕೆ ಆರಂಭ ಮಾಡಿದೆ. ನನಗೆ ಸಂಗೀತ ಅಂತಂದ್ರೆ ಜಾನಪದ ಗೀತೆ, ರಂಗ ಸಂಗೀತ, ಶಾಸ್ತ್ರೀಯ ಸಂಗೀತ, ಅದು ಹಿಂದೂಸ್ತಾನಿ ಇರಲಿ ಕರ್ನಾಟಕ ಸಂಗೀತ ಇರಲಿ, ಆಸಕ್ತಿ ಇದೆ. ಹಾಗೇನೆ ಇವೆಲ್ಲವನ್ನ ಒಳಗೊಂಡುವಂತಹ ಒಂದು ಪ್ರಯೋಗಶೀಲವಾದ ಸಂಗೀತ ಅಂದ್ರೆ ಚಲನಚಿತ್ರ ಸಂಗೀತ. ಇದ್ರ ಬಗ್ಗೆನೂ ನಾನು ಬರೀತಾ ಇದ್ದೀನಿ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಆ ಭಾರತ ಭೂಶಿರ ಮಂದಿರ ಸುಂದರಿ ಆ ಹಾಡಿನ ಬಗ್ಗೆ ಆ ಒಂದು ಲೇಖನ ಬರೆದಿದ್ದೆ. ಆ ಲೇಖನ ಎಷ್ಟು ಜನಪ್ರಿಯ ಆಯಿತು ಅಂತಂದ್ರೆ ಅನೇಕ ಕಲಾವಿದರು ತಮ್ಮ ವಾದ್ಯಗಳಲ್ಲಿ ಆ ಗೀತೆಯನ್ನು ಮತ್ತೆ ನುಡಿಸೋದಕ್ಕೆ ಪ್ರಾರಂಭ ಮಾಡಿದ್ರು. 50 ವರ್ಷಗಳ ಹಿಂದಿನ ಹಾಡದು ಸರಿಯಾಗಿ ಅದನ್ನ ಓದ್ಬಿಟ್ಟು ಪ್ರೇರೇಪಿತರಾದ್ರು. ಹಾಗೇನೆ ನಮ್ಮ ವಿ ನಾಗೇಂದ್ರ ಪ್ರಸಾದ್ ಅಂತಿದ್ದಾರೆ, ಅವರು ಆ ಕುರುಕ್ಷೇತ್ರ ಚಿತ್ರದಲ್ಲಿ ಉತ್ತರೆ ಉತ್ತರೆ ಚಂದನೀನು ನಕ್ಕರೆ ಅಂತ ಒಂದು ಹಾಡನ್ನು ಬರೆದಿದ್ರು. ಅದರಲ್ಲಿ 40 ಸಲ ರಕಾರಗಳಿವೆ. ಅಂದ್ರೆ ಟಂಗ್ ಟ್ವಿಸ್ಟರ್, ನಾಲಿಗೆಯ ನುಲಿಗೆ ಆ ಗೀತೆಯನ್ನು ಕಲಿತರೆ ಉತ್ತರ ಆಗತ್ತೆ. ಆ ಎಲ್ಲ ವಿಚಾರಗಳನ್ನ, ಆ ಹಾಡಿನ ಸಾಹಿತ್ಯ ಅಷ್ಟೇ ಇಲ್ಲ, ಒಟ್ಟು ಅದರ ಚಿತ್ರೀಕರಣ ಆಗ್ಲಿ ಹಾಡಾಗ್ಲಿ ಏನೆಲ್ಲ ಇದೆ ಅಂತ ಹೇಳಿ ಬಹಳ ಒಂದು ರೋಚಕವಾದ ಒಂದು ಲೇಖನ ಅದರಲ್ಲಿ ಬರೆದಿದೆ. ಜಿ ವಿ ಅಯ್ಯರ್ ಅವರು ಬಹಳ ಹಿಂದೆ ಶರಣು ಕಾವೇರಿ ತಾಯೆ ಅಂತ ಒಂದು ಹಾಡು ಬರೆದಿದ್ರು. ಅದರಲ್ಲಿ 60ಕ್ಕಿಂತ ಹೆಚ್ಚು ಸಲ, 62 ಸಲ ರಕಾರ ಇದೆ. ಆ ರೀತಿಯ ಒಂದು ಸವಾಲನ್ನ ಎದುರಿಸಿದವರು ನಾಗೇಂದ್ರ ಪ್ರಸಾದ್ ಅವರು. ತಮಗೆ ತಾವೇ ಆ ಸವಾಲನ್ನ ಹಾಕೊಂಡು ಆ ಹಾಡನ್ನ ಅವರು ಬರೆದಿದ್ರು. ಆ ಹಾಡಿನ ವಿಮರ್ಶೆಯು ಕೂಡ ಜಾಗತಿಕವಾಗಿ ಮನ್ನಣೆ ಪಡೀತು. ಬರೀ ಇಲ್ಲೇ ಇಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಅದನ್ನು ಓದ್ತಾರೆ. ಅಂದ್ರೆ ಇವತ್ತೊಂದು ಮೊಗಸಾಲೆಯಲ್ಲಿ ಫೇಸ್ಬುಕ್ ಅಲ್ಲಿ ಒಂದು ಲೇಖನ ಬಂತು ಅಂತಂದ್ರೆ ಅದು ಖಂಡಾಂತರ ಅಕ್ಷರ ಕ್ಷಿಪಣಿ. ದೇಶದ ಮೇಲೆ ಯುದ್ಧ ಮಾಡೋದಕ್ಕೆ ಒಂದು ಕ್ಷಿಪಣಿಗಳನ್ನ ನಾವು ಬಳಸ್ತೇವೆ, ಮಿಸೈಲು. ಇಲ್ಲಿನ ಲೇಖನಗಳು ಅಕ್ಷರ ಕ್ಷಿಪಣಿಗಳು, ಅಂದ್ರೆ ಕಟ್ಟೋದಕ್ಕೆ, ಸೇರೋದಕ್ಕೆ, ಒಂದು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಅದು ಕೂಡ ಒಂದು ಬಹಳ ಸಂತೋಷ ಕೊಡುವಂತಹ ಸಂಗತಿ.
ಧನ್ಯವಾದಗಳು ಸರ್. ಇಷ್ಟು ಹೊತ್ತು ನಿಮ್ಮ ಕನ್ನಡ ಚಲನಚಿತ್ರದ ಬಗ್ಗೆ ಆಗಿರ್ಬೋದು, ನಿಮ್ಮ ಚಳುವಳಿ ಬಗ್ಗೆ ಮತ್ತೆ ನಿಮ್ಮ ಲೇಖನಿಗಳ ಬಗ್ಗೆ ಸಂಪೂರ್ಣವಾಗಿ ನಮ್ಗೆ ಒಂದು ಮಾಹಿತಿ, ಅದ್ರ ಜೊತೆಗೆ ನಿಮ್ಮ ಒಂದು ಒಡನಾಟದ ಕನ್ನಡದ ಬಗ್ಗೆ, ಕನ್ನಡ ನೀವು ಹಚ್ಚಿಕೊಂಡದ್ರ ಬಗ್ಗೆ, ನೀವು ಮೆಚ್ಚಿಕೊಂಡದ್ರ ಬಗ್ಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ನಿಮ್ಮ ವಾಹಿನಿಗೂ. ಇಲ್ಲಿವರೆಗೆ ಬಂದು ನನ್ನನ್ನು ಸಂದರ್ಶನ ಮಾಡಿ ನನ್ನ ಮನದಾಳದಲ್ಲಿ ಇರುವಂತಹ ಅನೇಕ ವಿಚಾರಗಳನ್ನ ಪಾತಾಳ ಗರಡಿಯ ಹಾಗೆ ಹೊರಗಡೆ ಸೆಳೆದಿದ್ದೀರಿ.
ಒಂದು ರೀತಿ ನಾನು ಕೆಲವು ಕ್ಷಣಗಳ ಕಾಲ ಸಾರ್ಥಕತೆಯನ್ನ ಅನುಭವಿಸುವ ಹಾಗೆ ಮಾಡಿದ್ದೀರಿ. ನಿಮ್ಮ ಮೀಡಿಯಾ ಬಜಾರ್ಗೆ ನಾನು ಋಣಿಯಾಗಿದ್ದೇನೆ, ಉಪಕೃತನಾಗಿದ್ದೇನೆ. ನಿಮ್ಮ ವೀಕ್ಷಕರಿಗೂ ಕೂಡ ನಾನು ವಂದಿಸ್ತೇನೆ. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ.
ಧನ್ಯವಾದ ಸರ್. ಇದಾಗಿತ್ತು ಕೆ ರಾಜ್ಕುಮಾರ್ ಅವರ ಮಾತು. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazar.